Welcome back to my YouTube channel. ಇವತ್ತು ವೋಟಿಂಗ್ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಮತಗಟ್ಟೆಗಳು ಅಲ್ಲಿ ಇದ್ದೀವಿ. ನಾನು ಬೆಳಗ್ಗೆನೇ ಹೋಗಿದ್ದೆ ಒಂದು 11:30 ಹಂಗೆ. ರಶ್ ಇರಲಿಲ್ಲ ಅವಾಗ, ಬೇಗ ಆಯಿತು. ಪಿಂಕ್ ಬೂತಲ್ಲಿ ನಾನು ಇದ್ದಿದ್ದು. ಧನ್ಯ ನಾನು ಇಬ್ಬರು ಹೋಗಿದ್ದು. ಅವಳಿಗೆ ಬೇರೆ ಇದರಲ್ಲಿತ್ತು. ಸೊ ಹಂಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು ನಾವು ಬರೋದು. ತುಂಬ ಬಿಸಿಲಲ್ಲಿ ಹೋಗಿದ್ದು. ಆಮೇಲೆ ಅಲ್ಲೇ ಬಳೆ ಸ್ಟೋರ್ಗೆ ಹೋದೋ ಏನೋ ತೊಗೋಬೇಕು ಅಂತ. ಅಲ್ಲಿ ಬಳೆ ಸ್ಟೋರ್ದೇ ಮಗುದು ಇದು ಅವ್ರದ್ದು ತುಂಬಾ ಕ್ಯೂಟಾಗಿದೆ. ಕಣ್ಗೆಲ್ಲ ಕಾಜಲ್ ಹಚ್ಕೊಂಡು ಸಖತ್ತಾಗಿ ಕಾಣಿಸ್ತಿತ್ತು. ನಮಗೂ ಮಕ್ಳನ್ನ ನೋಡಿದ್ರೆ ಸುಮ್ಮನೆ ಇರೋಕ್ಕಾಗಲ್ಲ, ಎತ್ಕೊಂಡು ಒಂದು ಸೆಲ್ಫಿ ಫೋಟೋ ತೊಗೊಂಡು ನಾನು ಧನ್ಯ. ಮತ್ತು ಅವಳಿಗೂ ಚಿಕ್ಕ ಮಕ್ಳು ನೋಡಿದ್ರೆ ಖುಷಿ, ಅವನ ಮಗನೂ ಚಿಕ್ಕವನಲ್ವಾ, ಸೊ ಅದನ್ನೆಲ್ಲ ಕೇಳ್ಕೊತಿರ್ತಾಳೆ. ಅದಾದಮೇಲೆ ಇಲ್ಲಿಗೆ ಬಂದಮೇಲೆ ಸಾಯಂಕಾಲ ಮಧ್ಯಾಹ್ನ ಒಂದು 3:30 4 ಗಂಟೆ ಹಂಗೆ ನಾವು ಮೆಟ್ಕಳ್ಳಿಗೆ ಹೊರಟು. ಇವ್ರದ್ದು ಅಲ್ಲಿ ವೋಟಿಂಗ್ ಇರೋದು ಮೆಟ್ಕಳ್ಳಿಲೇ. ಚೇಂಜ್ ಮಾಡಿಸಿಲ್ಲ, ಈ ಸಲ ಮಾಡಿಸ್ಬೇಕು. ಪ್ರತಿ ಸಲನೂ ಅಲ್ಲಿಗೆ ಹೋಗೋದಕ್ಕೆ ಒಂಥರ ಬೇಜಾರಾಗುತ್ತೆ. ಮತ್ತು ಇನ್ನೇನು ಮಾಡೋದು, ವೋಟಿಂಗ್ ಮಾಡಲೇಬೇಕು, ನಾವಂತೂ ತಪ್ಪಿಸ್ಕೊಳ್ಳಲ್ಲ. ಯಾಕಂದರೆ ಅದು ನಮ್ಮ ಆದ್ಯ ಕರ್ತವ್ಯ, ಮಾಡೇ ತೀರಬೇಕು ಅಲ್ವಾ. ಹಂಗಾಗಿ ಎಸ್ ನೋಡಿ ಹೆಂಗಿದೆ ಬಿಸಿಲು. ರಿಂಗ್ ರೋಡಲ್ಲಿ ಹೋಯ್ತಾ ಇದ್ದೀವಿ. ಜೊತೆಗೆ ಮ್ಯೂಸಿಕ್ ಕೇಳಿಕೊಂಡು. ನಾನು ಯಾವಾಗಲೂ FM ಹಾಕೇ ಇರ್ತೀವಿ ನಮ್ಮ ಕಾರ್ನಲ್ಲಿ. ತುಂಬ ಇಷ್ಟ ನಮಗೆ FM ಹಂಗೆ ಕೇಳ್ಕೊಂಡು ಹೋಗೋದಕ್ಕೆ. ಇಲ್ಲಿ ಮೆಟ್ಗಳಿಗೆ ಬಂದು ಮೇಯ್ನ್ ರೋಡಲ್ಲಿರೋ ಜೆಸಸ್ಸಲ್ಲೇ ಇತ್ತು ಇವ್ರದ್ದು ವೋಟಿಂಗು. ಪ್ರತಿ ವರ್ಷವೂ ಅಲ್ಲೇ ಇರುತ್ತೆ. ಎಸ್, ಅಲ್ಲಿ ಹೆಲ್ಪಿಂಗ್ ಕೂತಿರ್ತಾರಲ್ವ, ಎಲ್ಲಿ ಬರುತ್ತೆ ಏನು ಅಂತ ಎಲ್ಲ ಚೀಟಿ ಬರ್ಕೊಡ್ತಾರೆ. ಅದನ್ನು ತೊಗೊಂಡು ಜೆಸಸ್ ಹತ್ರ ಹೋದು. ಮತ್ತು ಇವರೆಲ್ಲ ವೋಟಿಂಗ್ ನಿಂತ್ಕೊಂಡ್ರೆ ನಾನು ಮಕ್ಳನ್ನ ಇಟ್ಕೊಂಡು ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ನಾನು ಮಕ್ಳನ್ನ ಕರ್ಕೊಂಡು ಅಲ್ಲೇ ಮುಂದ್ಗಡೆ ಇರೋ ಎದುರುಗಡೆ ಇರೋ ಪಾರ್ಕಿಗೆ ಹೋಗೋಣ ಅಂತ ಹೇಳಿ ಹೊರಟು. ಮಕ್ಳಿಗೂ ಆಟ ಆಡ್ತವೆ, ಬಟ್ ಪ್ರತಿ ಸಲನೂ ಕರ್ಕೊಂಡು ಹೋಗ್ತೀವಲ್ವಾ, ಅದು ಇದು ಆಟ ಆಡೋದು, ಅವು ಸುಮ್ಮನೆ ಆ ಕಡೆ ಈ ಕಡೆ ನೋಡ್ತಾ ಸುಮ್ಮನೆ ಕೂತಿರ್ತವೆ. ಅಷ್ಟರಲ್ಲಿ ಒಂದು ಹುಡುಗ ಅಟ್ರಾಕ್ಟಿವ್ ಆಯಿತು. ಏನು ಅಂದರೆ ಆ ಹುಡುಗ ಅಲ್ಲೇ ಇದ್ದಿದ್ದು ನಾಯಿ ಮರಿಗನ ತುಂಬ ಕಾಳಜಿ ಮಾಡ್ತಿತ್ತು. ಅದನ್ನು ನೋಡಿಬಿಟ್ಟು ನಮ್ಮ ಮಕ್ಳಿಗೂ ಇಷ್ಟ, ಅದನ್ನು ಮುಟ್ತೀವಿ ಮಾಡ್ತೀವಿ ಅಂತ ಹೇಳಿ ಅದನ್ನು ಅದ್ರ ಹಿಂದೆ ಮುಂದೆನೇ ಓಡಾಡ್ತಿದ್ರು. ಹಿಮ ಅಂತೂ ಕಡ್ಡಿ ತೊಗೊಂಡು ಬಾರಿಸೋದು ಅದು ಇದು ಮಾಡ್ತಿದ್ದ. ನಾವು ಹೇಳಿ ಹೇಳಿ ಸಾಕಾಗೋಗ್ತಿತ್ತು. ನಾವು ಪ್ರಾಣಿಗಳಿಗೆ ತುಂಬ ಹಿಂಸೆ ಕೊಟ್ಟರೆ ಅವು ಟ್ರಿಗರ್ ಆಗೋ ಚಾನ್ಸಸ್ ಇರುತ್ತೆ. ಎಸ್, ಅಷ್ಟಾಯಿತು. ಅದಾದಮೇಲೆ ಇವರೆಲ್ಲರೂ ಹೊರಗಡೆಗೆ ಬಂದರು. ನಮ್ಮದೊಂದು ವೋಟಿಂಗ್ ಸೆಲ್ಫಿ ತೊಗೊಂಡು ಮತ್ತು ವೀಡಿಯೋಸ್ ತೊಗೊಂಡು ಎಲ್ಲನೂ ಮಾಡಿಕೊಂಡು ನಮ್ಮ ರೇಷನು ಕೂಡ <laughs> ಬೆಳ್ ತೋರಿಸ್ತಾ ಇದ್ದಾನೆ. ಅವ್ರಿಗೇನು ಅಂತ ಗೊತ್ತಿಲ್ಲ, ಅವ್ನು ಕೇಳ್ತಿರ್ತಾನೆ ನಮ್ಮನ್ನು, ಅಮ್ಮ ಇದೇನದು ವೋಟಿಂಗ್ ಯಾಕೆ ಹಾಕ್ತಾರೆ ಹಾಗೆ ಹೀಗೆ ಅಂತ. ನಾವು ಹೇಳ್ತೀವಿ, ನಾವು ಎಷ್ಟು ಹೇಳಬೇಕು ಅಷ್ಟು ಹೇಳ್ತೀವಿ, ಬಟ್ ಅಷ್ಟು ಹೇಳಿ ತಿಳ್ಕೊಳ್ಳೋ ಅಂಥ ಕೆಪಾಸಿಟಿನೂ ಕಡಿಮೆ ಇರುತ್ತಲ್ವ. ಸೊ ಹಂಗಾಗಿ ನಾವು ನೀನು ಸ್ವಲ್ಪ ಉದ್ದ ಆಗೋಕಂದ ಅದೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಿರ್ತೀವಿ. ಎಸ್, ಅಲ್ಲಿಂದ ಹೇಳಿ ಮಕ್ಕಳು ಏನಾದರೂ ತಿನ್ನಬೇಕು ಅಂತ ಹೇಳ್ತಿದ್ರು. ಸಿಸಿ ಬಿಸಿಗೆ ಹೋಗಿದ್ದೋ, ಲಾಸ್ಟ್ ನಾನು ವೀಡಿಯೋದಲ್ಲಿ ಹಾಕಿದ್ದೆ ಸಿಸಿ ಬಿಸಿನ. ಅದು ಅದರಿಂದ ಸ್ವಲ್ಪ ಡೌನಿಗೆ ಬಂದರೆ ಪಟಾಕ ಸಿಗುತ್ತೆ. ಸೊ ಹಂಗಾಗಿ ಅಲ್ಲಿ ಪಟಾಕಕ್ಕೆ ಬಂದು ಅಲ್ಲಿ ಪಾನಿಪುರಿ ಅದು ಇದು ಅಂತ ತಿಂದು, ಬಟ್ ಅಷ್ಟಕ್ಕಷ್ಟೇ ಬೆಟರು. ಇವಾಗೇನು ಮಾಡೋಕ್ಕಾಗಲ್ಲ, ಹೊರಗಡೆ ಹೋದಾಗ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಅದು ತಿಂದಾದ್ಮೇಲೆ ಅದ್ರಗಡೆ ಮುಂದ್ಗಡೆ ಇರೋ ಮುಂಬೈ ಚಹಾದಲ್ಲಿ ತುಂಬ ಚೆನ್ನಾಗಿ ಚಹಾ ಸಿಗ್ತಿತ್ತು. ಬಟ್ ನಾವು ಚಹಾ ತೊಗೊಳ್ಳಿಲ್ಲ, ಟೀ ತೊಗೊಂಡು. ಚೆನ್ನಾಗಿತ್ತು ಮಡ್ಕಾ ಟೀ. ಮಕ್ಕಳು ಕುಡಿತೀನಿ ಅಂತ ಹೇಳಿದ್ರು ಅಂತ ಅಂದ್ಬಿಟ್ಟು ಅವ್ರಿಗೂ ಕುಡಿಸ್ದೋ, ನಾವು ತೊಗೊಂಡು. ಎಸ್, ಯೂಸ್ ಆ್ಯಂಡ್ ಥ್ರೋ ಅದು ಚೆನ್ನಾಗಿರುತ್ತೆ. ಈಗ ಪ್ಲಾಸ್ಟಿಕ್ ಯೂಸ್ ಮಾಡೋದಕ್ಕಿಂತ ಇದು ಯೂಸ್ ಮಾಡಿದ್ರೆ ಬೆಟರ್ ಅಂತ ಅನ್ನಿಸ್ತು. Thank you for watching. Next ವಿಡಿಯೋದಲ್ಲಿ ಸಿಗೋಣ.